ಈ ಗಿಡದ ಒಂದು ಎಲೆಯನ್ನು ತಿಂದರೆ ಸಾಕು, ಕಿಡ್ನಿ ಕಲ್ಲಿಗೆ ಅದ್ಭುತವಾದ ಪರಿಹಾರ ಸಿಗುವುದು. ಈ ಗಿಡವನ್ನು ನಾವು ಪಟ್ಪಟೆ ಎಲೆ ಅಂತ ಅಥವಾ ಕಾಡು ಬಸಳೆ ಎಲೆ, ಇಂಗ್ಲೀಷಿನಲ್ಲಿ ಇದನ್ನು ಮಿರಾಕಲ್ ಲೀಫ್ ಅಂತಲೂ ಕರೆಯುತ್ತಾರೆ. ಹಾಗೆ ಸ್ವಲ್ಪ ಹುಳಿ ಮಿಶ್ರಿತ ಒಗರು ರುಚಿ ಇರುವಂತಹ ಎಲೆ ಇದು. ಔಷಧಿ ಗಿಡವಾಗಿ ಅಲ್ಲದೆ ಆಧ್ಯಾತ್ಮಿಕವಾಗಿ ಕೂಡ ಇದರಿಂದ ಪ್ರಯೋಜನವನ್ನು ಪಡೆದುಕೊಳ್ಳಬಹುದು. ಔಷಧಿಯಾಗಿ ಮತ್ತು ಆಧ್ಯಾತ್ಮಿಕವಾಗಿ ಈ ಗಿಡದ ಪ್ರಯೋಜನಗಳನ್ನು ನಿಮಗೆ ಹೇಳ್ತಾ ಹೋಗ್ತೇನೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಸ್ವಲ್ಪ ದಪ್ಪನೆಯಾದ ಈ ಎಲೆಯನ್ನು ಕೈಯಲ್ಲಿ ಹಿಡಿದು ಮುರಿದರೆ ಪಟಪಟ ಅನ್ನುವ ಶಬ್ದ ಬರುವುದರಿಂದ ಇದಕ್ಕೆ ಪಟಪಟ ಎಲೆ ಅಂತಲೂ ಕೂಡ ಕರೆಯುತ್ತಾರೆ. ಸ್ವಲ್ಪ ಹುಳಿಯ ರುಚಿಯನ್ನು ಹೊಂದಿರುವ ಈ ಗಿಡದ ಎಲೆಯನ್ನು ತಿಂಗಳಿಗೆ ಒಂದೆರಡು ಬಾರಿ ಒಂದು ಎರಡು ಅಥವಾ ಎರಡು ಎಲೆಯನ್ನು ತಿಂದು ನೀರನ್ನು ಕುಡಿದರೆ ಕಿಡ್ನಿ ಕಲ್ಲಿಗೆ ದಿವ್ಯವಾದ ಔಷಧಿ ಅಂತಲೂ ಹೇಳುತ್ತಾರೆ. ಈಗಾಗಲೇ ಕಿಡ್ನಿ ಸ್ಟೋನ್ ಇರುವವರಿಗೆ ಈ ಗಿಡದ ಎಲೆಯನ್ನು ವಾರದಲ್ಲಿ ಎರಡು ಬಾರಿ ಖಾಲಿ ಹೊಟ್ಟೆಗೆ ತಿಂದು ನೀರನ್ನು ಸೇವಿಸಿದರೆ ಕಿಡ್ನಿ ಕಲ್ಲು ಸುಲಭವಾಗಿ ಕರಗಿ ಹೋಗುತ್ತದೆ. ಚರ್ಮದಲ್ಲಿ ಆದಂಥ ಗಾಯ, ಸುಟ್ಟ ಗಾಯಗಳಿಗೆ ಈ ಎಲೆಯನ್ನು ಕುಟ್ಟಿ ರಸವನ್ನು ಉಜ್ಜಿದರೆ ಬೇಗ ಕಡಿಮೆಯಾಗುತ್ತದೆ. ಈ ಎಲೆಯನ್ನು ಉಪಯೋಗಿಸುವ ಮುಂಚೆ ಚೆನ್ನಾಗಿ ನೀರಿನಿಂದ ತೊಳೆದುಕೊಳ್ಬೇಕು. ಮೂತ್ರದ ಉರಿ, ಇನ್ಫೆಕ್ಷನ್, ಮೂತ್ರ ತಡೆ ಸಮಸ್ಯೆಗಳಿಗೆ ಕೂಡ ಈ ಎಲೆ ಉಪಯುಕ್ತ. ದೇಹದ ಒಳಗಿನ ಉರಿಯೂತ, ಸಂಧಿ ನೋವನ್ನು ಇದು ಕಡಿಮೆ ಮಾಡುತ್ತದೆ. ಆಯುರ್ವೇದದಲ್ಲಿ ಇದನ್ನು ರೋಗವನ್ನು ದೂರ ಮಾಡುವ ದೈವಿಕ ಗಿಡವಾಗಿ ಪರಿಗಣಿಸುತ್ತಾರೆ. ನಕಾರಾತ್ಮಕ ಶಕ್ತಿಯನ್ನು ದೂರ ಮಾಡಲು ಮನೆಯ ಮುಂದೆ ಅಥವಾ ಹಿತ್ತಿಲಿನಲ್ಲಿ ಈ ಗಿಡವನ್ನು ನೆಟ್ಟರೆ ಕೆಟ್ಟ ದೃಷ್ಟಿ, ಅಸೂಯೆ, ದುಷ್ಟ ಪ್ರಭಾವ ಕಡಿಮೆಯಾಗುತ್ತದೆ ಅನ್ನುವ ನಂಬಿಕೆಯೂ ಇದೆ. ಧ್ಯಾನ ಮತ್ತು ಪೂಜೆಗೆ ಅನುಕೂಲ. ಈ ಗಿಡದ ಬಳಿ ಕುಳಿತು ಧ್ಯಾನ ಮತ್ತು ಪೂಜೆ ಮಾಡಿದರೆ ಮನಸ್ಸು ಶಾಂತವಾಗುತ್ತದೆ ಮತ್ತು ಏಕಾಗ್ರತೆ ಹೆಚ್ಚುತ್ತದೆ. ವಾಸ್ತು ಪ್ರಕಾರ ಈ ಗಿಡವನ್ನು ಮನೆಯ ಉತ್ತರ ದಿಕ್ಕು ಮತ್ತು ಪೂರ್ವ ದಿಕ್ಕಿಗೆ ನೆಡುವುದು ಉತ್ತಮ. ಬಾಲ್ಕನಿ ಮತ್ತು ಹಿತ್ತಿಲು ಸೂಕ್ತ. ಹಾಗೆ ಅಡಿಗೆ ಮನೆಯಲ್ಲಿ ಇಡುವುದನ್ನು ತಪ್ಪಿಸಿ. ಉತ್ತರ ದಿಕ್ಕಿನಲ್ಲಿ ಈ ಗಿಡ ನೆಡುವುದರಿಂದ ಧನಾತ್ಮಕ ಶಕ್ತಿ ಹೆಚ್ಚಾಗುತ್ತದೆ ಹಾಗೂ ಆರೋಗ್ಯಕ್ಕೆ, ಮನಸ್ಸಿನ ಒತ್ತಡವನ್ನು ಕಡಿಮೆ ಮಾಡುತ್ತದೆ ಎನ್ನುವ ನಂಬಿಕೆ ಇದೆ. ಹಾಗೆ ಪೂರ್ವ ದಿಕ್ಕಿನಲ್ಲಿ ನೆಟ್ಟರೆ ಮನೆಗೆ ಶುಭ ಶಕ್ತಿ ಬರುವುದು ಅನ್ನುವ ಸಂಕೇತ.
ಈ ಎಲೆಯ ಮತ್ತೊಂದು ವಿಶೇಷವೇನೆಂದರೆ ಈ ಗಿಡದ ಎಲೆಯನ್ನು ತಂಪಾದ ಸ್ಥಳದಲ್ಲಿ ಇರಿಸಿದರೆ ಎಲೆಯ ಪ್ರತಿಯೊಂದು ಮೂಲೆ ಮೂಲೆಗಳಲ್ಲಿಂದಲೂ ಹೊಸ ಗಿಡಗಳು ಹುಟ್ಟಿಕೊಳ್ಳುತ್ತದೆ.
ಒಂದು ಎಲೆಯಿಂದ ಇಪ್ಪತ್ತು ಗಿಡವನ್ನು ಮಾಡಿಕೊಳ್ಳಬಹುದು. ಈ ಗಿಡವನ್ನು ದಕ್ಷಿಣ, ಪಶ್ಚಿಮ ದಿಕ್ಕು ಮತ್ತು ಟಾಯ್ಲೆಟ್, ಬಾತ್ರೂಮ್ ಹತ್ತಿರ, ಬೆಡ್ರೂಮ್ ಹತ್ತಿರ ಇಡಬಾರ್ದು. ಈ ಗಿಡವನ್ನು ಜಾಗ ಇಲ್ಲದವರು ಈ ರೀತಿ ಪಾಟ್ಗಳಲ್ಲಿ ಕೂಡ ನೆಟ್ಟು ಬೆಳೆಸಬಹುದು.
ಸಾಮಾನ್ಯವಾಗಿ ಜನರಿಗೆ ಇದರ ಉಪಯೋಗ ಇನ್ನೂ ತಿಳಿದಿರುವುದಿಲ್ಲ. ಹಾಗಂತೇಳಿ ತೋಟದಲ್ಲಿ ಎಲ್ಲ ಇದನ್ನು ಕಳೆ ಗಿಡವಾಗಿ ಕಿತ್ತು ಬೀಸಾಕ್ತಾರೆ. ಜನವರಿ ತಿಂಗಳಲ್ಲಿ ಸುಂದರವಾದ ಹೂ ಬಿಡುವಂಥ ಈ ಗಿಡವು ಉಳಿದ ದಿನಗಳಲ್ಲಿ ನಮಗೆ ಕಳೆ ಗಿಡವಾಗಿ ಗೋಚರಿಸುತ್ತದೆ. ಈ ಗಿಡದ ಹೂವುಗಳು ಸೇರಿದಂತೆ ಇದರ ಹಲವಾರು ಭಾಗಗಳನ್ನು ಆಯುರ್ವೇದ ಔಷಧಿಗಳಲ್ಲಿ ತಯಾರಿಸಲಾಗುತ್ತದೆ ಅಂತ ಹೇಳಲಾಗುತ್ತಿದೆ.
ಹಾಗೆ ಈ ಗಿಡದ ಎಲೆಯನ್ನು ನಾವು ಚಿಕ್ಕವರಿದ್ದಾಗ ಪುಸ್ತಕದ ಮಧ್ಯದಲ್ಲಿ ಇಟ್ಟು ಬೇರು ಬರಿಸಿ ನಾವು ಕೂಡ ಸಂಭ್ರಮಿಸುತ್ತಿದ್ದೆವು.
ಅದ್ಭುತ ಔಷಧಿಯಾಗಿ ಮತ್ತು ಆಧ್ಯಾತ್ಮಿಕವಾಗಿ ಇಷ್ಟು ಪ್ರಯೋಜನ ಇರುವಂಥ ಈ ಗಿಡಗಳನ್ನು ಕಳೆಗಿಡಗಳೆಂದು ಬಿಸಾಕದಿರಿ, ಆದಷ್ಟು ಉಳಿಸಿ ಬೆಳೆಸಿ ಎಂದು ಹೇಳುತ್ತಾ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ.